Freedom ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ನಾಯ್ಕ. ಇದು ಬೇಲಿಯೇ ಎದ್ದು ಹೊಲ ಮೇಯುತ್ತಿರುವ ಕತೆ. ಪ್ರಭಾವಿ ಸಚಿವರ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಬ್ರಹ್ಮಾಂಡ ಕಂಡು ಬಂದಿರತಕ್ಕಂಥದ್ದು. ಫ್ರೀಡಂ ಟಿವಿ ಬಿಚ್ಚಡಲಿದೆ ಭ್ರಷ್ಟ ಅಧಿಕಾರಿಗಳ ಕಹಾನಿ. ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಇದು ಬೇಲಿಯೇ ಎದ್ದು ಹೊಲ ಮೇಯುತ್ತಿರುವ ಕತೆ ಆಗಿರ್ಬೋದು. ಪ್ರಭಾವಿ ಸಚಿವರ ಇಲಾ ಸಚಿವರ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಬ್ರಹ್ಮಾಂಡ ಕಂಡು ಬಂದಿರತಕ್ಕಂಥದ್ದು. ಫ್ರೀಡಂ ಟಿವಿ ಬಿಚ್ಚಿಡಲಿದೆ ಭ್ರಷ್ಟ ಅಧಿಕಾರಿಗಳ ಕಹಾನಿ. ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಾ ಇದೆ. ಎಲ್ಲ ಗೊತ್ತಿದ್ದರೂ ಮಂಡಳಿ ಗಪ್ ಚುಪ್ ಯಾಕೆ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇರ್ತಕ್ಕಂಥದ್ದು ಸದ್ಯಕ್ಕೆ. ಅನಧಿಕೃತ ಅಂತ ಗೊತ್ತಿದ್ರೂ ನೋ ಯೂಸ್, ಜವಾಬ್ದಾರಿ ಮರೆತು ತಪ್ಪಿಸಿಕೊಳ್ಳುತ್ತಿದೆ ಮಂಡಳಿ. ಬೇಲಿಯೇ ಎದ್ದು ಹೊಲ ಮೇಯುತ್ತಿರುವ ಕತೆ ಇದಾಗಿರ್ತಕ್ಕಂಥದ್ದು. ಪ್ರಭಾವಿ ಸಚಿವರ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಾಗಿದೆ. ಫ್ರೀಡಂ ಟಿವಿ ಬಿಚ್ಚಿಡಲಿದೆ ಭ್ರಷ್ಟ ಅಧಿಕಾರಿಗಳ ಕಹಾನಿ. ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಎಲ್ಲ ಗೊತ್ತಿದ್ದರೂ ಮಂಡಳಿ ಗಪ್ ಚುಪ್ಪಾಗಿ ಕುಳಿತಿರೋದು ಯಾಕೆ ಅಂತಕ್ಕಂಥ ಪ್ರಶ್ನೆಯೂ ಸಹ ಮೂಡ್ತಾ ಇದೆ. ಅನಧಿಕೃತ ಅಂತ ಗೊತ್ತಿದ್ರು ನೋ ಯೂಸ್, ಜವಾಬ್ದಾರಿ ಮರೆತು ಮಂಡಳಿ ತಪ್ಪಿಸಿಕೊಳ್ತಾ ಇರ್ತಕ್ಕಂಥದ್ದು. ಇದು ಬೇಲಿಯೇ ಎದ್ದು ಹೊಲ ಮೇಯುತ್ತಿರುವ ಕತೆ. ಪ್ರಭಾವಿ ಸಚಿವರ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಬ್ರಹ್ಮಾಂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಫ್ರೀಡಂ ಟಿವಿ ಬಿಚ್ಚಿಡಲಿದೆ ಭ್ರಷ್ಟ ಅಧಿಕಾರಿಗಳ ಕಹಾನಿ. ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಎಲ್ಲ ಗೊತ್ತಿದ್ದರೂ ಮಂಡಳಿ ಗಪ್ಚುಪ್ಪಾಗಿ ಕುಳಿತಿರೋದ್ಯಾಕೆ? ಎಲ್ಲ ಗೊತ್ತಿದ್ದರೂ ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥದ್ದು ಈ ಅಧಿಕಾರದ ಈ ಇಲಾಖೆಯ ಅಧಿಕಾರಿ ಮಂಡಳಿ. ಜವಾಬ್ದಾರಿ ಮರೆತು ತಪ್ಪಿಸಿಕೊಳ್ಳುತ್ತಿರ್ತಕ್ಕಂಥದ್ದು ಸದ್ಯಕ್ಕೆ ಈ ಮಂಡಳಿ. ಇದು ಬೇಲಿಯೇ ಎದ್ದು ಹೊಲ ಮೇಯುತ್ತಿರುವ ಕತೆ ಅಂತ ಹೇಳಿದ್ರೂ ತಪ್ಪಾಗಲ್ಲ. ಯಾಕಂದರೆ ಪ್ರಭಾವಿ ಸಚಿವರ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಾ ಇದೆ. ಫ್ರೀಡಂ ಟಿವಿ ಇದನ್ನು ಬಿಚ್ಚಿಡ್ತಾ ಇರ್ತಕ್ಕಂಥದ್ದು. ಮಾಲಿನ್ಯ ನಿಯಂತ್ರಣ ಮಂಡಳಿ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಾ ಇದೆ. ಎಲ್ಲ ಗೊತ್ತಿದ್ದರೂ ಮಂಡಳಿ ಗಪ್ ಚುಪ್ಪಾಗಿ ಕುಳಿತಿರ್ತಕ್ಕಂಥದ್ದು. ಏನು ಗೊತ್ತಿಲ್ಲದ ರೀತಿಯಲ್ಲಿ ಕಣ್ಣು ಮುಚ್ಚಿ, ಅನಧಿಕೃತ ಅಂತ ಗೊತ್ತಿದ್ರು ನೋ ಯೂಸ್ ಆಗ್ತಾ ಇದೆ. ಜವಾಬ್ದಾರಿ ಮರೆತು ತಪ್ಪಿಸಿಕೊಳ್ಳುತ್ತಿರ್ತಕ್ಕಂಥದ್ದು ಮಂಡಳಿ ಸದ್ಯಕ್ಕೆ.
ವರ್ಷಗಳಿಂದ ನಡೆದುಕೊಂಡು ಬರ್ತಿದೆ ಅಕ್ರಮದ ಸುರಿಮಳೆ ಈ ಮಂಡಳಿಯಲ್ಲಿ. ಕೆರೆ ಪಕ್ಕದಲ್ಲೇ ತಲೆ ಎತ್ತು ನಿಂತಿರ್ತಕ್ಕಂಥದ್ದು ವಿಷಸರ್ಪ. ಜನ ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ ಆ ಕೆರೆ ಸುತ್ತ. ಇಲ್ಲಿ ಹತ್ತು ನಿಮಿಷ ಗಾಳಿ ತಗೊಂಡ್ರೆ ಸಾಕು, ಅನಾರೋಗ್ಯ ಫಿಕ್ಸ್. ಆ ರೀತಿಯ ವಾತಾವರಣ ಆ ಸುತ್ತಮುತ್ತ ಇರತಕ್ಕಂಥದ್ದು. ಸುಮಾರು ವರ್ಷಗಳಿಂದ ಇಲ್ಲಿನ ವಾಸಿಗಳಿಗೆ ನರಕ ದರ್ಶನ ಕಂಡು ಬರ್ತಾ ಇದೆ. ಬೆಂಗಳೂರಿನ ಅಂದ್ರಹಳ್ಳಿಯಲ್ಲಿ ನಡೆಯುತ್ತಿರುವ ಅಕ್ರಮದ ಕಾರ್ಖಾನೆ ಇದು. ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳ ಕಣ್ಮುಂದೆ ಅಕ್ರಮದ ಒಂದು ಸೂಗು ಇದ್ರೂ ಕೂಡ ಯಾವುದೇ ಕ್ರಮ ಇಲ್ಲ. ಈ ಕಾರ್ಖಾನೆಗೆ ಯಾವುದೇ ಪರವಾನಗಿ ಕೂಡ ಇಲ್ಲ. ಹೇಳೋರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ, ಈ ಅಕ್ರಮ ದಂಧೆ ನಿಲ್ತಿಲ್ಲ. ವರ್ಷಾನುವರ್ಷದಿಂದ ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರ್ತಕ್ಕಂಥ ಅಕ್ರಮ ಇದು. ಕೆರೆ ಪಕ್ಕದಲ್ಲೇ ತಲೆ ಎತ್ತಿ ನಿಂತಿರ್ತಕ್ಕಂಥ ವಿಷದ ಸರ್ಪದ ರೀತಿಯಲ್ಲಿ ಆ ಒಂದು ಕಾರ್ಖಾನೆ ಸುತ್ತಮುತ್ತ ಇರ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಜನ ಮೂಗು ಮುಚ್ಕೊಂಡು ಓಡಾಡುವ ಪರಿಸ್ಥಿತಿ ಕೂಡ ಎದುರಾಗಿರ್ತಕ್ಕಂಥದ್ದು. ಆ ಕಾರ್ಖಾನೆಯ ಸುತ್ತಮುತ್ತ ಆ ವಿಷ ಸೂಸುವ ಆ ಒಂದು ಗಾಳಿ ಆ ಕಾರ್ಖಾನೆಯಿಂದ ಹೊರಬರ್ತಿರ್ತಕ್ಕಂಥದ್ದು ಅಕ್ರಮದ ಅಡ್ಡೆ ಆಗಿದೆ ಆ ಅಂದ್ರಹಳ್ಳಿಯಲ್ಲಿ ಇರ್ತಕ್ಕಂಥ ಕಾರ್ಖಾನೆ. ಆದರೂ ಕೂಡ ಮಂಡಳಿ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ, ಪರವಾನಗಿ ಕೂಡ ಪಡೆದಿಲ್ಲ. ಆ ಒಂದು ಕಾರ್ಖಾನೆ ಅಕ್ರಮವಾಗಿ ನಡೆಸ್ತಾ ಇರ್ತಕ್ಕಂಥದ್ದು. ಈ ಕಾರ್ಖಾನೆಗೆ ಯಾವುದೇ ಪರವಾನಗಿ ಕೂಡ ಇಲ್ಲವಂತೆ. ಅಕ್ರಮದ ಅಡ್ಡೆಯಾಗಿ ಬದಲಾಗಿರ್ತಕ್ಕಂಥದ್ದು. ಹೇಳೋರಿಲ್ಲ, ಕೇಳೋರಿಲ್ಲ, ಅಕ್ರಮ ದಂಧೆ ನಿಲ್ತಾನೆ ಇಲ್ಲ ವರ್ಷಗಳಿಂದ. ಸಾಕಷ್ಟು ಸಮಸ್ಯೆಗೆ ತುತ್ತಾಗ್ತಿದ್ದಾರೆ ಅಲ್ಲಿನ ಜನರು. ಕೆರೆ ಪಕ್ಕದಲ್ಲೇ ತಲೆ ಎತ್ತಿ ನಿಂತಿರ್ತಕ್ಕಂಥದ್ದು ಈ ರೀತಿಯಾಗಿ ಏನು ವಿಷ ಸೂಸುವ ಕಾರ್ಖಾನೆ. ಜನ ಮೂಗು ಮುಚ್ಕೊಂಡು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಇಲ್ಲಿ ಹತ್ತು ನಿಮಿಷ ಗಾಳಿ ತಗೊಂಡ್ರೆ ಸಾಕು, ಅನಾರೋಗ್ಯ ಫಿಕ್ಸ್ ಅಂತ ಒಂದು ಪರಿಸ್ಥಿತಿ ಎದುರಾಗಿದೆ. ಸುಮಾರು ವರ್ಷಗಳಿಂದ ಇಲ್ಲಿನ ವಾಸಿಗಳಿಗೆ ನರಕ ದರ್ಶನವೇ ಎದುರಾಗಿರ್ತಕ್ಕಂಥದ್ದು. ಬೆಂಗಳೂರಿನ ಅಂದ್ರಹಳ್ಳಿಯಲ್ಲಿ ನಡೆಯುತ್ತಿರತಕ್ಕಂಥ ಅಕ್ರಮದ ಕಾರ್ಖಾನೆ ಇದು. ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳ ಕಣ್ಣು ಮುಂದೆ ಅಕ್ರಮ ನಡೀತಾ ಇದ್ರು ಯಾವುದೇ ಕ್ರಮ ಇಲ್ಲ. ವಿಷ ಸೂಸುವ ಒಂದು ಗಾಳಿ ಹೊರಗಡೆ ಬರ್ತಾ ಇದೆ, ಆದರೂ ಕೂಡ ಯಾವುದೇ ಕ್ರಮ ಇಲ್ಲ ಈ ಮಂಡಳಿಯಿಂದ. ರಾಜಾರೋಷವಾಗಿ ಅಕ್ರಮವನ್ನು ನಡೆಸಲಾಗ್ತಾ ಇದೆ. ಗೋಲ್ಡನ್ ಟ್ರೇಡಿಂಗ್ ಕಂಪನಿ ಅಂತಕ್ಕಂಥ ಕಾರ್ಖಾನೆ ಇದು.
Golden trading plastic melting ಸಂಸ್ಥೆಯಿಂದ ಅಕ್ರಮ ಕಂಡುಬಂದಿರತಕ್ಕಂಥದ್ದು. ಅಶೋಕ್ ಜೀವಿ ಎಂಬಾತನಿಗೆ ಸೇರಿದ ಈ ಅಕ್ರಮ ಕಾರ್ಖಾನೆ ಇಡೀ ಏರಿಯಾಗೆ ವಿಷಗಾಳಿ ಹೊರಹಾಕ್ತಾ ಇದೆ ಈ ಕಾರ್ಖಾನೆ. ಗಂಗೊಂಡನಹಳ್ಳಿ ಕೆರೆಗೆ ಅಂಟಿಕೊಂಡಿರ್ತಕ್ಕಂಥದ್ದು ಈ ಕಾರ್ಖಾನೆ. ಕೆರೆ ಸಂರಕ್ಷಿತ ಪ್ರದೇಶದಲ್ಲಿ ಕಾರ್ಖಾನೆ ತೆರೆಯುವಂತಿಲ್ಲ. ಮಕ್ಕಳಿಂದಲೂ ಕೆಲಸ ಮಾಡಿಸ್ತಿದೆ ಈ ವಿಷ ಕಾರ್ಖಾನೆ. ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ ದಿವ್ಯ ನಿರ್ಲಕ್ಷ್ಯ ಕಂಡು ಬಂದಿರತಕ್ಕಂಥದ್ದು. ಸಾಕಷ್ಟು ಆರೋಪಗಳು ಕಂಡು ಬಂದಿದೆ ಈ ಕಾರ್ಖಾನೆ ವಿರುದ್ಧವಾಗಿ. ಈಶ್ವರ್ ಖಂಡ್ರೆ ಅವರೇ, ಇದಕ್ಕೆ ಏನು ಉತ್ತರ ಕೊಡ್ತೀರಾ? ಯಾಕಂದ್ರೆ ಕೆಲಸ ಮಾಡುವ ಉದ್ಯೋಗಿಗಳಿದ್ದು ಆ ಒಂದು ನಾಯಿ ಪಾಡ್ಕೊಂಡು ಬಂದಿರತಕ್ಕಂಥದ್ದಲ್ಲಿ ಮಕ್ಕಳು ಕೆಲಸ ಮಾಡ್ತಿದ್ದಾರೆ. P F, E S I, insurance ಏನೂ ಇಲ್ಲ ಆ ಕ ಅಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಕೆಲಸಗಾರರಿಗೆ. ಇಪ್ಪತ್ತ ನಾಲ್ಕು ಗಂಟೆ ವಿಷಗಾಳಿ ಕುಡಿದು ಸಾವಿನ ಜೊತೆ ಕೆಲಸ ಮಾಡಲಾಗ್ತಾ ಇದೆ ಆ ವರ್ಕರ್ಸ್ನಿಂದ. ಕಾರ್ಖಾನೆಯಲ್ಲಿ ಅಪ್ರಾಪ್ತ ಮಕ್ಕಳನ್ನ ಮಕ್ಕಳನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇರ್ತಕ್ಕಂಥದ್ದು. ಗೋಲ್ಡನ್ ಟ್ರೇಡಿಂಗ್ ಪ್ಲಾಸ್ಟಿಕ್ ಮೆಲ್ಟಿಂಗ್ ಸಂಸ್ಥೆಯಿಂದ ಈ ಅಕ್ರಮಗಳು ಹೊರಬರ್ತಾ ಇರ್ತಕ್ಕಂಥದ್ದು. ಒಂದಲ್ಲ ಎರಡಲ್ಲ, ಸುಮಾರು ಆರೋಪಗಳು ಕೇಳಿ ಬರ್ತಾ ಇದೆ. ಅಶೋಕ್ ಅನ್ನುವರಿಗೆ ಸೇರಿದ ಸೇರಿರ್ತಕ್ಕಂಥ ಈ ಗೋಲ್ಡನ್ ಪ್ಲಾಸ್ಟಿಕ್ ಮೆಲ್ಟಿಂಗ್ ಏನು ಕಂಪ್ನಿ ಇದೆ, ಸಾಕಷ್ಟು ಆರೋಪಗಳಿಗೆ ಎಡೆ ಮಾಡಿಕೊಡ್ತಾ ಇರತಕ್ಕಂಥದ್ದು. ಸಾಕಷ್ಟು ಆರೋಪಗಳು, ಮಕ್ಕಳನ್ನು ಬಳಸಿಕೊಂಡು ಕೆಲಸವನ್ನು ಮಾಡಿಸಲಾಗ್ತಾ ಇದೆ. ಏನು ಪ್ಲಾಸ್ಟಿಕ್ ಮೆಲ್ಟಿಂಗ್ ಕಂಪ್ನಿ ಆಗಿದೆ ಇದು. ಸಾಕಷ್ಟು ಆರೋಪಗಳಿಗೆ ಗುರಿಯಾಗಿರ್ತಕ್ಕಂಥದ್ದು. ಕೆರೆ ಪಕ್ಕನೇ ಅಂಟ್ಕೊಂಡು ಕೂಡ ಇರ್ತಕ್ಕಂಥದ್ದು ಈ ಕಾರ್ಖಾನೆ. ಸಾಕಷ್ಟು ಏನು ವಿಷದ ಗಾಳಿಯನ್ನು ಹೊರಗೆ ಬಿಡ್ತಾ ಇದೆ. ಸಾಕಷ್ಟು ಆರೋಪಗಳಿಗೆ ಈಗ ದಾರಿ ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ಕಾರ್ಖಾನೆ. ಆದರೂ ಕೂಡ ಏನು ಮಾಲಿನ್ಯ ನಿಯಂತ್ರಣ ಮಂಡಳಿ ಏನಿದೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ, ಪರವಾನಗಿ ಕೂಡ ಪಡೆದಿಲ್ಲ ಅಂತ ಈ ಕಂಪನಿ. ಆದರೂ ಕೂಡ ಯಾವುದೇ ಕ್ರಮ ಇಲ್ಲ ಈ ಒಂದು ಕಾರ್ಖಾನೆ ವಿರುದ್ಧ ಅಧಿಕಾರಿಗಳದ್ದು. ಈಗಾಗಲೇ ಮುಖ್ಯ ಪರಿಸರ ಅಧಿಕಾರಿಗಳಿಗೆ ಪರಿಸರ ಅಧಿಕಾರಿಗಳಿಗೆ ಪ್ರಾದೇಶಿಕ ಅಧಿಕಾರಿ ಪತ್ರ ಕೂಡ ಬರೆದಿದ್ದಾರೆ. ಕಾರ್ಖಾನೆ ಕ್ಲೋಸ್ ಮಾಡಲು ಮುಖ್ಯ ಕಚೇರಿಗೆ ಸುದೀರ್ಘ ಪತ್ರವನ್ನು ಬರೆದಿದ್ದಾರೆ. ಫ್ರೀಡಂ ಟಿವಿಗೆ ಪರಿಸಾಧಿಕ ಪರಿಸರ ಅಧಿಕಾರಿಗಳು ಸುರೇಶ್ ಮೌಖಿಕ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಹಾಗಾದರೆ ಮೇಲಾಧಿಕಾರಿಗಳು ಯಾಕೆ ಆದೇಶ ಹೊರಡಿಸುತ್ತಿಲ್ಲ? ಫ್ರೀಡಂ ಟಿವಿ ಕ್ಯಾಮೆರಾ ಕಿತ್ತುಕೊಳ್ಳಲು ಬಂದ ಸಿಬ್ಬಂದಿ. ಕಾರ್ಖಾನೆಯಲ್ಲಿ ಅಕ್ರಮ ನಡೆಯುತ್ತಿದ್ದರೆ ಯಾಕೆ ಹೆದರಿಕೆ ಅಂತಕ್ಕಂಥ ಪ್ರಶ್ನೆ. ಕಾರ್ಖಾನೆ ಮುಚ್ಚಿ ಸಾರ್ವಜನಿಕರಿಗೆ ನೆರವಾಗುತ್ತಾ ಮಂಡಳಿ? ಯಾಕಂದ್ರೆ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಮಂಡಳಿ. ಮಕ್ಕಳ ಹಕ್ಕುಗಳ ಇಲಾಖೆ ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾ? ಯಾಕಂದ್ರೆ ಮಕ್ಕಳನ್ನ ಬಳಸಿ ಕೆಲಸವನ್ನು ಮಾಡಿಕೊಳ್ಳ ಮಾಡಿಕೊಳ್ಳಲಾಗ್ತಾ ಇದೆ ಅಲ್ಲಿ. ಈಗಾಗಲೇ ಮುಖ್ಯ ಪರಿಸರಾಧಿಕಾರಿಗಳಿಗೆ ಪ್ರಾದೇಶಿಕ ಅಧಿಕಾರಿಗಳು ಪತ್ರವನ್ನು ಬರೆದಿದ್ದಾರೆ. ಕಾರ್ಖಾನೆ ಕ್ಲೋಸ್ ಮಾಡಲು ಮುಖ್ಯ ಕಚೇರಿಗೆ ಕಚೇರಿಗೆ ಸುದೀರ್ಘ ಪತ್ರ ಕೂಡ ಬರೆಯಲಾಗಿರ್ತಕ್ಕಂಥದ್ದು. ಫ್ರೀಡಂ ಟಿವಿಗೆ ಪರಿಸರಾಧಿಕಾರಿ ಸುರೇಶ್ ಮೌಖಿಕ ಮಾಹಿತಿಯನ್ನು ನೀಡಿದ್ದಾರೆ. ಆದರೂ ಕೂಡ ಯಾವುದೇ ರೆಸ್ಪಾನ್ಸ್ ಇದುವರೆಗೂ ಬಂದಿಲ್ಲ. ಹಾಗೂ ಮಕ್ಕಳನ್ನು ಬಳಸಿ ಅಲ್ಲಿ ಕೆಲಸವನ್ನು ಮಾಡಿಸಿಕೊಳ್ಳಲಾಗ್ತಾ ಇದೆ.
ಈಗ ಅಲ್ಲಿ ಪ್ಲಾಸ್ಟಿಕ್ ಏನು ಸುಡ್ತಾ ಇದ್ದಾರೋ ಅದು ಪೊಲ್ಯೂಷನ್ ಪೂರಾ ಫುಲ್ಲು ಎಲ್ಲ ಹದಗೆಟ್ಟೈತೆ.
ಹ್ಮ್
ಆ ಕಡೆ ಓಡಾಡೋಕ್ಕೂ ಆಗಲ್ಲ, ಫುಲ್ ಫುಲ್ ಸ್ಮೆಲ್ಲು. ಹೇಳ್ಬೇಕಂದ್ರೆ ಅಬ್ಬ ಫುಲ್ ಭಯಂಕರ ಸ್ಮೆಲ್ ಅದು. ಎಲ್ತ್ಕೊಳ್ಳ ಎಲ್ಲ ಎಲ್ಲ ಜೀವನಕ್ಕೂ ಅಪಾಯ. ಅಲ್ಲಿ ಒಳಗಡೆ ಹೆಂಗೆ ಕೆಲಸ ಮಾಡ್ತಾರೆ ದೇವರೊಬ್ಬಂಗೆ ಗೊತ್ತು, ಆ ಥರ ಯಾವ ರೀತಿ ಕೆಲಸ ಮಾಡ್ತಾರೋ. ಇಲ್ಲಿ ಯಾರು ತಲೆನೇ ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ನಾವು ದಿನ ಬೆಳಗ್ಗೆ ಸಾಯಂಕಾಲ ಎಲ್ಲ ಓಡಾಡ್ತೀವಿ, ಮೂಗು ಮುಚ್ಕೊಂಡು ಓಡಾಡ್ಬೇಕಲ್ಲಿ.
ಓಕೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗಲಿ, ಪೊಲೀಸರಾಗಲಿ
ಯಾರು ಬರೋದಿಲ್ಲ ಈ ಕಡೆಗೆ.
ಅದು.
ಅದೇನು ಮಾಡ್ತಾರೋ ಗೊತ್ತಿಲ್ಲ, ಅವ್ರು ಏನೆಲ್ಲ ಕೊಟ್ಕೊಂಡು ಒಳಗಡೆ ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ
ಹೇಳ್ಬೇಕಂದ್ರೆ ಫುಲ್ ಭಯಂಕರ ಪೊಲ್ಯೂಷನ್ ಮಾತ್ರ
ಓಕೆ, ಎಲ್ರಿಗೂ ದುಡ್ಡು ಬಿಡ್ಡು ಕೊಟ್ಕೊಂಡು ಮಾಡ್ತಿದ್ದಾರೆ.
ಇರ್ಬೋದು ಅನ್ಸುತ್ತೆ, ಇರ್ಬೋದು ಅನ್ಸುತ್ತೆ.
ಹಾಂ
ಯಾಕೆಂದರೆ ಇಷ್ಟೊಂದಾದ್ರೂ ನಡೀತೈತೆ ಅಂದರೆ ಗಂಗೋಡ್ನಳ್ಳಿ ಕೆರೆ, ಗಂಗೋಡ್ನಳ್ಳಿ ಕೆರೆ
ಹಾಂ ಗಂಗೋಡ್ನಳ್ಳಿ ಕಡೆ ಅದು ಈ ಎಷ್ಟು ವರ್ಷದಿಂದ ಹಿಂಗಾಗಿದೆ? ಈಗ ನೀರೇ ಇಲ್ವಲ್ಲ, ನೀರೆಲ್ಲ ಕಡಿಮೆ ಆಗಿದೆ.
ಅಲ್ಲಿ ಸುಮಾರು ಎಲ್ಲಿ ಬರಗಾಲ ಬಂದಾಗ ನೀರೇ ಇಲ್ಲ ಅದರಲ್ಲಿ, ನೀರೇ ಬರೋದಿಲ್ಲ.
ಹ್ಞೂ ಈ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಇದು ಅದು ಇದು ಎಲ್ಲ ಕೆಟ್ಟ ನೀರೆಲ್ಲ ಅಲ್ಲಿಗೆ ಹೋಗ್ತಾ ಇದೆ.
ಹಾಂ, ಹೋಗುತ್ತೆ, ಅಲ್ಲಿಗೆ ಹೋಗುತ್ತೆ. ಈ ಇಲ್ಲಿ ಎಲ್ಲ ಹಸುಗಳೆಲ್ಲ ಹೋಗಿ ಅದೇ ನೀರು ಕುಡಿತವೆ.
ಹಾಂ
ಹಸು ಬಿಟ್ಬಿಡ್ತಾರೆಲ್ಲ, ಹೋಗಿ ಅದೇ ನೀರು ಕುಡಿತವೆ.
ಹ್ಞೂ
तीन साल से काम कर रहे, पी एफ की अटेंडेंस अटेंडेंस क्या भी नहीं।
क्या भी नहीं।
कितने देता धर्मा?
धर्मा तेरह हजार देता है सर।
तेरह हजार। कितने लोग हैं आप इधर?
सर पंद्रह सोलह आदमी है।
हाँ, पंद्रह सोलह आदमी आदमी। ಕನ್ನಡ ಕನ್ನಡ ಬರಲ್ಲ?
कनाडा नहीं आता है।
ಸ್ವಲ್ಪ ಸ್ವಲ್ಪ.
नहीं।
ಆ ಅಲ್ಲಪ್ಪ, ಹಂಗಲ್ಲ, ಪಿ ಎಫ್ ಗಿ ಎಫ್ ಕೇಳ್ಬೇಕಲ್ಲ, ಪಿ ಎಫ್ ಕೊಡು ಅಂತ.
वो ग्लोबलाइजेशन होता है ना, वही।
ಹಾ.
आपका हेल्थ इंश्योरेंस दिया है
नहीं, किसी भी नहीं देता है। और
कि कितना पगार कितना देता है?
तेरह हजार देता है।
तेरह हजार।
हाँ।
रहने के
ಇದೇ ಊರಿನವರು ಜಮೀನ್ ಕೊಟ್ಟಿರೋದು, ಅದಕ್ಕೋಸ್ಕರ ಅವ್ರೇನು ಮಾಡ್ತಾ ಇಲ್ಲ.
ಹಾಂ ಹಾಂ. ನೀವು ಯಾವ ಊರವರು ನೀವು?
ಯಾರಂತ
ನಾವು ಬೇರೆ ಕುಣಿಗಲ್ ಸೈಡ್.
ಕುಣಿಗಲವರು. ನೀವು ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಐದು ವರ್ಷ
ಈ ಐದು ವರ್ಷದಿಂದ ಇದೆಯಾ ಅದು ಫ್ಯಾಕ್ಟ್ರಿ?
ಮುಂಚೆಯಿಂದನೂ ಐತೆ.
ಮುಂಚೆಯಿಂದನೂ ಐತೆ. ನೀವು ಯಾರು ಕಂಪ್ಲೇಂಟ್ ಮಾಡೋಕ್ಕೆ ಯಾರು ಹೋಗ್ಲಿಲ್ವಾ ಹಿಂಗೆ?
ಇಲ್ಲಿ ಯಾರು ಹೋಗಿಲ್ಲ ಅಣ್ಣ.
ಹಾಂ. ನಿಮಗೆ ತೊಂದರೆ ಆಗಿಲ್ವಾ ಯಾವತ್ತೂ ಗಾಳಿಯಿಂದ?
ಆ ಥರ ಏನಾಗಿಲ್ಲ.
ಹ್ಮ್ ಹ್ಮ್
ಆದ್ರೆ ಬೆಳ್ ಬೆಳಗ್ಗೆ ಟೈಮು ಹೊಗೆ ಈಗ ಇದು ಎಲ್ಲ ಸೀಸ್ತಾರಲ್ಲ, ಸ್ಮೆಲ್ ಬೆಳಗ್ಗೆ ಟೈಮ್ ಬರುತ್ತೆ ಇಷ್ಟೊತ್ತಿನಲ್ಲಿ.
ಸ್ಮೆಲ್ಲು. ಹ್ಮ್ ಅಷ್ಟೊತ್ತಲ್ಲಿ.
ವೀಕ್ಷಕರೇ, ಇವತ್ತು ನಾವು ಅಂದ್ರಹಳ್ಳಿಯಲ್ಲಿರುವಂತಹ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದೀವಿ. ಇಲ್ಲಿ ನನ್ನ ಬಲಗಡೆ ನಿಮಗೆ ಕಾಣಿಸ್ತಾ ಇರ್ಬೋದು, ಬಲಗಡೆ ಕಾಣಿಸ್ತಾ ಇರೋದು ಅಂದ್ರಹಳ್ಳಿಯ ಕೆರೆ. ಈ ಕೆರೆಯಲ್ಲಿ ಆ್ಯಕ್ಚುಲ್ ಆಗಿ ಈ ಕೆರೆಯ ಒಂದು ಹೂಳೆತ್ತುವಂಥ ಕೆಲಸವನ್ನಾಗಲಿ ಅಥವಾ ಇನ್ನೊಂದು ಕೆಲಸವನ್ನಾಗಲಿ ಸರ್ಕಾರ ಮಾಡಿಲ್ಲ. ಸರ್ಕಾರದ ದಿವ್ಯ ನಿರ್ಲಕ್ಷ್ಯ ಒಂದು ಕಡೆ ಕಾಣ್ತಾ ಇದ್ದರೆ, ಅದರ ಪಕ್ಕಕ್ಕೇನೆ ಈ ಕಡೆ ನಿಮಗೆ ಕಾಣಿಸ್ತಾ ಇದೆ, ಇಲ್ಲಿ ಕಾಣ್ತಾ ಇರೋದು ಗೋಲ್ಡ್ ಟ್ರೇಡಿಂಗ್ ಕಂಪನಿ ಅನ್ನುವಂತಹ ಒಂದು ಪ್ಲಾಸ್ಟಿಕ್ ಮೆಲ್ಟಿಂಗ್ ಫ್ಯಾಕ್ಟ್ರಿ.
ಕೆರೆಯ ಬಫರ್ ಝೋನ್ ಬಫರ್ ಝೋನ್ ಹಾಳಾಗೋಗ್ಲಿ, ಇದು ಕೆರೆಯ ಪಕ್ಕದಲ್ಲೇ ಇದೆ, ಕೆರೆಗೆ ಅಟ್ಯಾಚ್ ಆಗೇ ಇದೆ. ಇಂಥ ಒಂದು ಜಾಗದಲ್ಲಿ ಗೋಲ್ಡ್ ಟ್ರೇಡಿಂಗ್ ಕಂಪನಿ ಅನ್ನುವಂತಹ ಒಂದು ಪ್ಲಾಸ್ಟಿಕ್ ಮೆಲ್ಟಿಂಗ್ ಫ್ಯಾಕ್ಟ್ರಿ ಇದೆ. ಈ ಪ್ಲಾಸ್ಟಿಕ್ ಮೆಲ್ಟಿಂಗ್ ಫ್ಯಾಕ್ಟ್ರಿಯಿಂದ ಮಾಲಿನ್ಯ ನಿಯಂತ್ರಣ ಮಂಡಳಿ ಅವ್ರಿಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಒಂದು ಪರ್ಮಿಷನ್ ಇವ್ರಿಗೆ ಸಿಕ್ಕಿಲ್ಲ. ಯಾವುದೇ ಒಂದು ಪರವಾನಗಿ ಇಲ್ಲದೆ ಈ ಒಂದು ಒಂದು ಫ್ಯಾಕ್ಟ್ರಿಯನ್ನು ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಸುತ್ತಮುತ್ತಲಿನ ಜನಕ್ಕೆ ಇದರಿಂದ ಮಾಲಿನ್ಯ ಆಗ್ತಾ ಇದೆ. ಅದ್ರ ಜೊತೆಗೆ ಇದರಲ್ಲಿ ಕಲುಷಿತ ನೀರನ್ನ ಕೂಡ ಇಲ್ಲಿಂದ ಈ ಒಂದು ಕೆರೆಗೆ ಬಿಡ್ತಾ ಇದ್ದಾರೆ. ಈ ಇಡೀ ಒಂದು ಕೆರೆ ಕಂಪ್ಲೀಟ್ ಆಗಿ ಏನು ಆಲ್ರೆಡಿ ಈಗ ಕಾಣಿಸ್ತಾ ಇದೆ, ಇದರಲ್ಲಿ ನೀರೇ ಕಡಿಮೆ ಆಗಿದೆ. ಈ ನೀರು ಕಡಿಮೆ ಆಗೋದಕ್ಕೆ ಇಂತಹ ಅನಧಿಕೃತ ಫ್ಯಾಕ್ಟ್ರಿಗಳೇ ನೇರ ಹೊಣೆ. ಮತ್ತು ಈ ಒಂದು ಪ್ಲಾಸ್ಟಿಕ್ ಮೆಲ್ಟಿಂಗ್ ಫ್ಯಾಕ್ಟ್ರಿಗೆ ಯಾವುದೇ ಏನು ಅಪ್ಪ ಅಮ್ಮನೇ ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ಯಾವುದೇ ನೀವು ನೋಡ್ತಾ ಇರ್ಬೋದು, ಒಂದು ಬೋರ್ಡ್ ಕೂಡ ಇವರು ಹಾಕ್ಕೊಂಡಿಲ್ಲ. ನಾವು ಒಳಗಡೆ ಹೋದಾಗ ನಮಗೆ ಈ ಒಂದು ಕಂಪ್ನಿಯ ಹೆಸರು ನಮ್ಮ ಒಳಗಡೆ ಹೋದಾಗ ಗೊತ್ತಾಗಿದ್ದು. ಕೇವಲ ಗೂಂಡಾವರ್ತನೆಯನ್ನು ಮಾಡಿಕೊಂಡು ಇಲ್ಲಿ ಸುತ್ತಮುತ್ತಲಿನ ಸ್ಥಳೀಯರಿಗೂ ಕೂಡ ಬೆದರಿಸ್ಕೊಂಡು ಈ ಒಂದು ಫ್ಯಾಕ್ಟ್ರಿ ನಡೀತಾ ಇದೆ. ಕೆರೆಯ ಪಕ್ಕದಲ್ಲಿ ಯಾವುದೇ ರೀತಿಯಾದಂಥ ಪರವಾನಗಿ ಇಲ್ಲದೆ ಇಲ್ಲಿಗಲ್ ಆಗಿ ಈ ಒಂದು ಫ್ಯಾಕ್ಟ್ರಿಯನ್ನು ನಡೆಸ್ತಾ ಇದ್ದಾರೆ. ಇಂಥ ಒಂದು ಫ್ಯಾಕ್ಟ್ರಿ ನಡೆಸ್ತಾ ಇದ್ರು ಕೂಡ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನು ಮಾಡ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಇಲ್ಲಿ ಎಲ್ಲವನ್ನು ಫ್ಯಾಕ್ಟ್ರಿ ಕಾಣಿಸ್ತಾ ಇದೆ. ಅದ್ರ ಜೊತೆಯಲ್ಲಿ ಅದರಿಂದ ಬರ್ತಾ ಇರೋಂಥ ಕಲುಷಿತ ಒಂದು ಏನು ಹೊಗೆ ಏನಿದೆ ಆ ಹೊಗೆ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಸುತ್ತಮುತ್ತಲಿನ ಸುಮಾರು ಒಂದು ಎರಡು ಮೂರು ಕಿಲೋಮೀಟರ್ ಸುತ್ತಮುತ್ತಲಿನ ಪರಿಸರವನ್ನು ಕೂಡ ಇದು ಹಾಳು ಮಾಡ್ತಾ ಇದೆ. ಆದರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನು ಮಾಡ್ತಾ ಇದೆ? ಇಂತಹ ಒಂದು ದಿವ್ಯ ನಿರ್ಲಕ್ಷ್ಯ ಹೇಗೆ ತೋರಿಸೋಕೆ ಸಾಧ್ಯ? ಅಥವಾ ಮಾಲಿನ್ಯ ನಿಯಂತ್ರಣದ ಅಧಿಕಾರಿಗಳು ಕೂಡ ಒಂದು ಇವ್ರ ಜೊತೆ ಶಾಮೀಲಾಗಿದ್ದಾರೆ ಅನ್ನುವಂತಹ ಪ್ರಶ್ನೆ ನಮಗೆ ಕಾಣಿಸ್ತಾ ಇದೆ. ಈ ಒಂದು ಈ ಒಂದು ಒಂದು ಏನು ಘಟನೆ ಇಲ್ಲಿ ನಡೀತಾ ಇದೆ, ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಕೊಡಬೇಕು ಅಂತ ಸ್ಥಳೀಯರು ಮನವಿಯನ್ನು ಮಾಡ್ತಾ ಇದ್ದಾರೆ. ಈ ಮನವಿಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಯಾವುದೇ ರೀತಿಯಾದಂತಹ ಪರಿಹಾರವನ್ನು ಇನ್ನೂವರೆಗೂ ಕೊಟ್ಟಿಲ್ಲ. ಕ್ಯಾಮ್ರಾ ಪರ್ಸನ್ ಗಿರಿ ಜೊತೆ Sharath Sharma Kalgaru, Freedom T V, Bengaluru.
S, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ಬಾಲಕೃಷ್ಣ ಹೆಚ್ ಸಿ ಅವರು, ಅಂದರೆ ಸೆಕ್ರೆಟರಿ ಆಫ್ ಪೊಲ್ಯೂಷನ್ ಬೋರ್ಡ್ನಿಂದ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಸರ್, ಬಾಲಕೃಷ್ಣ ಸರ್, ಏನಿದು ಅಂದ್ರಹಳ್ಳಿಯ ಪ್ರದೇಶದಲ್ಲಿ ಗೋಲ್ಡನ್ ಏನು ಪ್ಲಾಸ್ಟಿಕ್ ಮೆಲ್ಟಿಂಗ್ ಕಂಪ್ನಿ ಅಂತ ಏನಿದೆ ಅಕ್ರಮದ ಗಾಳಿಯನ್ನು ಸೂಸ್ತಾ ಇದೆ. ಅಷ್ಟೇ ಅಲ್ಲ, ಕೆರೆಯ ಪಕ್ಕದಲ್ಲಿ ಅಂಟಿಕೊಂಡಿರ್ತಕ್ಕಂಥದ್ದು, ಯಾವುದೇ ಪರವಾನಗಿಯನ್ನು ಕೂಡ ಪಡೆದಿಲ್ಲ, ಅಕ್ರಮವಾಗಿ ಕಂಪನಿಯನ್ನು ನಡೆಸಲಾಗ್ತಾ ಇದೆ, ಯಾವುದೇ ಕ್ರಮ ಕೈಗೊಂಡಿಲ್ವಾ ನೀವು ಅಂತ?
ಇಷ್ಟೆಲ್ಲ ಅಕ್ರಮ ನಡೀತಾ ಇದ್ರು ಯಾವುದೇ ಕ್ರಮ ಕೈಗೊಂಡಿಲ್ಲ ಪೊಲ್ಯೂಷನ್ ಬೋರ್ಡ್. ಅಂದ್ರೆ ಮಾ ವಾಯು ಮಾಲಿನ್ಯ ಏನು ಮಾಲಿನ್ಯ ನಿಯಂತ್ರಣ ಮಂಡಳಿ ಇದೆ, ಯಾವುದೇ ರೀತಿಯಾದ ಕ್ರಮವನ್ನು ಕೈಗೊಂಡಿಲ್ಲ. ಪಕ್ಕದಲ್ಲೇ ಕೆರೆ ಇದೆ, ವಿಷಗಾಳಿ ಸೂಸುವ ಅಂತಕ್ಕಂಥ ಒಂದು ಗ ಇದು ಕಂಪನಿ ಆಗಿದೆ. ಗಾಳಿ ನೋಡಿದ್ರೆ ವಿಷವಾಗಿದೆ, ಅಲ್ಲಿನ ಜನರಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮಕ್ಕಳನ್ನ ಬಳಸಿಕೊಂಡು ಆ ಒಂದು ಕಾರ್ಖಾನೆಯಲ್ಲಿ ಏನು ಕೆಲಸಗಳನ್ನ ಮಾಡಿಸಿಕೊಳ್ಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಅಕ್ಕ ಏನು ಪಿ ಎಫ್ ಇರ್ಬೋದು, ಇ ಎಸ್ ಐ ಏನು ಯಾವುದೇ ರೀತಿಯಾದ ಕ್ರಮಕ್ಕೆ ಮುಂದಾಗಿಲ್ಲ ಈ ಕಂಪ್ನಿ. ಟೋಟಲಿ ಅಕ್ರಮಗಳ ಸುರಿಮಳೆ ಕಂಡು ಬಂದಿರತಕ್ಕಂಥದ್ದು ಈ ಒಂದು ಪ್ಲಾಸ್ಟಿಕ್ ಮೆಲ್ಟಿಂಗ್ ಕಾರ್ಖಾನೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ವಿಶೇಷ ಪ್ರತಿನಿಧಿ ಶರತ್ ಶರ್ಮಾ ಅವರು ಫೋನ್ ಲೈನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಶರತ್ ಶರ್ಮಾ, ಏನಿದು ಗೋಲ್ಡನ್ ಟ್ರೇಡಿಂಗ್ ಕಂಪನಿ ಅಂತ ಇದೆ, ಕೆರೆ ಪಕ್ಕದಲ್ಲೇ ನಿರ್ಮಾಣವಾಗಿದೆ, ಯಾವುದೇ ಪರವಾನಗಿಯನ್ನು ಪಡೆದಿಲ್ಲ, ಸಾಕಷ್ಟು ಸಮಸ್ಯೆಗಳಿಗೆ ತುತ್ತಾಗಿರ್ತಕ್ಕಂಥದ್ದು, ವಿಷಗಾಳಿಯನ್ನು ಹೊರಗೆ ಸೂಸ್ತಾ ಇದೆ. ಅಕ್ಕ ಅಷ್ಟೇ ಅಲ್ಲ, ಮಕ್ಕಳನ್ನ ಬಳಸಿಕೊಂಡು ಏನು ಕಾರ್ಖಾನೆಯಲ್ಲಿ ಕೆಲಸ ಮಾಡಿಸಿಕೊಳ್ಳ ಕೊಳ್ಳಲಾಗ್ತಾ ಇದೆ. ಏನು ಏನೆಲ್ಲ ನಡೀತಾ ಇದೆ ಮತ್ತೆ ಅಲ್ಲಿ ಅಂತ?
ನಿನ್ನೆ ನಾವು ಆ ಒಂದು ಸ್ಥಳಕ್ಕೆ ಹೋದಾಗ ಆ, ಯಾವ ರೀತಿಯಾದಂತ ಒಂದು ಪರಿಸ್ಥಿತಿ ಇತ್ತು ಅಂತಂದ್ರೆ, ನಾವು ಎರಡ್ ಅವರ್ ಅಲ್ಲಿ ಕವರೇಜ್ಗೆ ಅಂತ ಹೋದಾಗ ನಮ್ಗೆ ಉಸಿರಾಡಕ್ ಆಗ್ಲಿಲ್ಲ. ಅದಾದ್ಮೇಲೆ ನಮಗೂ ಕೂಡ ಸಮಸ್ಯೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅಂತದ್ರಲ್ಲಿ ಅಲ್ಲಿನ ಸುತ್ತಮುತ್ತಲಿನ ಸ್ಥಳೀಯ ವಾಸಿಗಳು ವರ್ಷಗಳಿಂದ ಇದನ್ನ ಸಹಿಸ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಯಾರು ಕ್ರಮ ಕ್ರಮ ಕೈಗೊಳ್ತಾ ಇಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ಕಾಲ್ ಮಾಡಿದ್ರೆ ಅವ್ರು ಹೇಳ್ತಾರೆ, ಹೌದು ನಮಗೂ ಗೊತ್ತಿದೆ ಇದು ತುಂಬಾ ಅಕ್ರಮವಾಗಿ ನಡೀತಾ ಇದೆ, ಯಾರು ಇದ್ರ ಬಗ್ಗೆ ಕ್ರಮ ತಗೊಳ್ತಾ ಇಲ್ಲ, ನೀವಾದ್ರೂ ಏನಾದ್ರು ಮಾಡಿ ಇದನ್ನ ಮುಚ್ಚಿಸಿ, ಜನ ನಮಗೂ ಹೇಳ್ತಾರೆ ಅಂತ ಅಂತಾರೆ. ಅವರು ಕ್ರಮ ಕೈಗೊಳ್ಳಲ್ಲ. ಚೈಲ್ಡ್ ವೆಲ್ಫೇರ್ ಕಮಿಷನ್ ಅವರು ಕೆಲಸ ಕ್ರಮ ಕೈಗೊಳ್ಳಲ್ಲ, ಅಲ್ಲಿ ಮಕ್ಕಳ ಹತ್ರ ಕೆಲಸ ಮಾಡ್ತಾ ಇದಾರೆ.
ಹ್ಮ್
ಜೊತೆಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರಂತೂ ದಿವ್ಯ ನಿರ್ಲಕ್ಷ್ಯ. ಸುರೇಶ್ ಅಂತ ಅಲ್ಲಿಯ ಎನ್ವಿರಾನ್ಮೆಂಟ್ ಆಫೀಸರು, ಬ್ಯಾಡ್ರಲ್ಲಿ ರೀಜನಲ್ ಆಫೀಸರು, ಅವ್ರಿಗೆ ಕಾಲ್ ಮಾಡಿ ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ, ಹೌದು ಹೌದು ಅಕ್ರಮ ಅದು, ನಾನು ಬರ್ದಿದ್ದೀನಿ, ಹೆಡ್ ಆಫೀಸ್ ಇಂದ ಏನಾದ್ರು ಮಾಡಿದ್ರೆ ನಾನು ಮಾಡ್ಬೋದು, ಅಲ್ಲಿವರೆಗೂ ನಾನು ಏನು ಮಾಡಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅರ್ಥ ಏನು? ಅಕ್ರಮ ಅಂತ ಗೊತ್ತಿದೆ, ನಾನು ಸರ್ವೆ ಮಾಡಿದೀನಿ, ಅಲ್ಲಿಂದ ಇದನ್ನ ಎತ್ತಿಸ್ಬೇಕು ಅನ್ನೋದು ಹೌದು, ಈ ಒಂದು ಸಂಸ್ಥೆಯನ್ನು ಮುಚ್ಚಿಸ್ಬೇಕು, ಕಾರ್ಖಾನೆಯನ್ನು ಮುಚ್ಚಿಸ್ಬೇಕು, ತಪ್ಪಾಗಿ ನಡೀತಾ ಇದೆ ಅಂತ ಅವರೇ ಒಪ್ಕೋತಾರೆ.
ಹ್ಮ್ ಹ್ಮ್
ಆದ್ರೂ ಕೂಡ ಇನ್ನೂ ಆಗಿಲ್ಲ. ನಾನ್ ಮೇಲಧಿಕಾರಿಗಳಿಗೆ ಬರ್ದಿದ್ದೀನಿ, ಅವ್ರು ಹೇಳಿದ್ರೆ ನಾನು ಮಾಡ್ತೀನಿ ಅಂತಂದ್ರೆ ದಿವ್ಯ ನಿರ್ಲಕ್ಷ್ಯ ಅಲ್ದೆ ಏನು?
ಹ್ಮ್ ಹ್ಮ್
ಇವ್ರದ್ದು ಏನೋ ಒಂದು ಪಾಲಿರ್ಬೇಕು, ಅದ್ರಲ್ಲಿ ಪಾಲಿರೋ ಕಾರಣದಿಂದನೇ ಇವ್ರು ಸುಮ್ಮನಾಗ್ತಾರೆ ಅಂತ ಜನರು ಕೂಡ ಅದನ್ನ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಯಾರಿಗೂ ಕೂಡ ಉಸಿರಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅಲ್ಲಿ ಸುತ್ತಮುತ್ತ ಅಲ್ಲಿ ಕೆಲಸ ಮಾಡ್ತಾ ಇರೋರ್ಗೆ ಒಂದು ಪಿ ಎಫ್ ಕೊಡಲ್ಲ, ಎಸ್ ಐ ಇಲ್ಲ, ಇನ್ಶೂರೆನ್ಸ್ ಇಲ್ಲ.
ಹ್ಮ್ ಹ್ಮ್
ಹೋಗ್ಲಿ, ಕನಿಷ್ಠ ಪಕ್ಷ ಕೆಲಸ ಮಾಡೋರ್ಗೆ ಒಂದು ಮಾಸ್ಕು, ಗ್ಲೌಸ್ ಅದನ್ನು ಕೂಡ ಕೊಡ್ತಾ ಇಲ್ಲ. ವಿಜುವಲ್ಗಳಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಅಲ್ಲಿ ಕೆಲಸ ಮಾಡೋರ್ಗೂ ಸುರಕ್ಷತೆ ಇಲ್ಲ.
ಹ್ಮ್ ಹ್ಮ್
ಅವರು ಆ ಮಕ್ಕಳು, ಈ ಯಾರು ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಅವ್ರ ಮಕ್ಕಳು ಒಂದಿನ ಅಲ್ಲಿಗೆ ಬಿಟ್ಬಿಡ್ಲಿ, ಖಂಡಿತ ಬದುಕೋಕ್ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಅಥವಾ ಇವರು ಒಂದ್ ಸಂಸ್ಥೆ ಏನು ಆ ಕಾರ್ಖಾನೆ ನಡೆಸ್ತಾ ಇದ್ದಾನೆ ಆ ಮನುಷ್ಯ, ಅವನ್ನ ಅವನ್ ಮಕ್ಕಳನ್ನ ಬಿಟ್ಬಿಡ್ಲಿ, ಅಲ್ಲಿ ಸಾಧ್ಯ ಇಲ್ಲ.
ಓಕೆ ಹ್ಮ್ ಹ್ಮ್
ಬರೀ ದುಡ್ಡಿನ ಆಸೆಗೋಸ್ಕರ, ದುಡ್ಡು ಮಾಡೋದಕ್ಕೋಸ್ಕರ ಅನಧಿಕೃತವಾಗಿ ಕೆರೆಗೆ ಅಟ್ಯಾಚ್ ಆಗಿರುವಂತದ್ದು. ಮತ್ತೆ ಆ ಸರ್ವೆ ನಂಬರ್ ತೆಗೆದ್ರೆ ಸರ್ಕಾರಿ ಜಮೀನು ಅಂತ ಬರುತ್ತೆ, ಸರ್ವೆ ನಂಬರ್ ನಲವತ್ತೆರಡು ಸರ್ಕಾರಿ ಜಮೀನು ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಆ ಜಮೀನು ಕೂಡ ಇಲ್ಲಿಗಲ್ ಆಗಿ ಇರೋದು, ಪ್ರತಿಯೊಂದು ಕೂಡ ಅಲ್ಲಿ ನಡೀತಾ ಇರೋದು ಅಕ್ರಮವೇ. ಆ ಸುರೇಶ್ ಏನು ಎನ್ವಿರಾನ್ಮೆಂಟಲ್ ಆಫೀಸರ್ ಇದ್ದಾರೆ, ಅವರೇ ಹೇಳ್ತಾರೆ ಎಂಟು ಕಾರ್ಖಾನೆಗಳು ಇಲ್ಲಿಗಲ್ ಆಗಿದೆ ಅಲ್ಲಿ ಅಂತ. ಎಂಟು ಕಾರ್ಖಾನೆಗಳು ಇಲ್ಲಿಗಲ್ ಆಗಿದ್ರು ಯಾಕೆ ಆರಾಮಾಗದ್ದ ರನ್ ಮಾಡಕ್ ಬಿಟ್ಟಿದ್ದಾರೆ? ನಮ್ಗೆ ಗೊತ್ತಿದೆ ಅಂತ ಅಂತಾರೆ. ಗೊತ್ತಿದ್ಮೇಲೆ ಕ್ರಮ ಕೈಗೊಳ್ಬೇಕಲ್ವಾ?
ಓಕೆ ಓಕೆ ಧನ್ಯವಾದಗಳು ಶರತ್ ಶರ್ಮಾ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.